ಕಡಬ ನಮ್ಮ ಅಭಾರ್ಕದಂತ ಶ್ರೀ ಮಲ್ಲೇಶ್ವರನವರು 90000 ದವಸವೇನೆ माजी ಸಪ್ತಕೃತಿಕ ಶಿಖೆ ಏಕಿಸ್ತರೆಡೆ ಮರಗೂ ಸಹ ಸ್ವತಂತ್ರ ದವಸವೇನೆ ನಮ್ಮ ಸಂತರೆದಂತ 130000 ರಗೂ ಸಹ ಸ್ವಂತ ದವಸವೇನೆ ನಮ್ಮ ಕ್ಷೇತ್ರದ ಏನು ಮೈತ್ರಿ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರು ಈ ಬಾರಿ ಮತ್ತೊಮ್ಮೆ ಮೋದಿ ಅಂತಕ್ಕಂಥ ಹ್ಯಾಟ್ರಿಕ್ ಮೋದಿ ಅಂತಕ್ಕಂಥದ್ದು ಜಗಜ್ ಜಾಹೀರಾತಾಗಿದೆ ಆ ನಿಟ್ಟಿನಲ್ಲಿ ಎರಡೂ ಪಕ್ಷಗಳು ಇದನ್ನು ಏನು ಅತಿ ಬಹುಮತದಿಂದ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸೋದಕ್ಕೆ ನಮ್ಮ ಶಿಲ್ಗಡ ವಿಧಾನಸಭಾ ಕ್ಷೇತ್ರದಿಂದ ಕೂಡ ಅತಿ ಹೆಚ್ಚು ಜನ ಬಂದು ಬೆಂಬಲ ತೋರಿಸಿದ್ದಾರೆ ಇವತ್ತು ಕಾಂಗ್ರೆಸ್ ಪಕ್ಷ ಏನು ಇವತ್ತು ನಾನ್ನೂರು ಸೀಟ್ ಇದ್ದಿದ್ದು ನಲವತ್ತು ಆಗಿದೆ ಅದೇ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಕೂಡ ಮುಂಬರುವ ದಿನಗಳಲ್ಲಿ ಈ ಸರ್ಕಾರ ಹೋಗೋದು ನಿಶ್ಚಿತ ದೊಡ್ಡ ಮಟ್ಟಕ್ಕೆ ಬೆಂಬಲ ಕೊಟ್ಟು ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸೋದಕ್ಕೆ ನಮ್ಮ ವಿಧಾನಸಭಾ ಕ್ಷೇತ್ರದಿಂದ ಅತಿ ಹೆಚ್ಚು ಬಂದಿದ್ದೀವಿ ಅವರಿಗೆ ಜಯವಾಗಲಿ ಅಂತ ಯೋಚನೆ